ನಾನು ಬಂದ ಮೇಲೆ ನನಗೆ ತುಂಬ ಬೇಕಾದಷ್ಟು ಕಷ್ಟ ಇತ್ತು. ಆ ಕಷ್ಟಗಳೆಲ್ಲ ನೆರವೇರಿದೆ. ಈ ಅಮ್ಮನವ್ರು ನೋಡೋಕ್ಕೆ ಎರಡು ಕಣ್ಣಿಂದ ಸಾಲೋದಿಲ್ಲ. ಈ ಥರ ನಾನು ದೇವರು, ಈ ಥರ ಸಂಭ್ರಮ ನಾನು ಜೀವಮಾನದಲ್ಲೂ ನೋಡಿಲ್ಲ ಈ ರೀತಿ. ಅದಲ್ಲದೆ ನನ್ನ ಮಕ್ಕಳೆಲ್ಲ ಇಬ್ಬರು ದೂರ ಆಗಿದ್ರು, ಈಗ ತುಂಬ ಹತ್ರ ಆಗ್ತಾ ಇದ್ದಾರೆ.
ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಮತ್ತೆ ಕೆಲಸ ಸಿಗದೆ ಇರೋ ಸಮಸ್ಯೆಗಳು ಎಲ್ಲ ಇಲ್ಲಿಂದ ಸರಿ ಹೋಗಿದೆ. ನನ್ನ ಮೈದನ್ಗೆ ಮದ್ವೆ ಆಗ್ಲಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಫಸ್ಟ್ ಬಂದಿದ್ವಿ. ಅವನಿಗೆ ಮದ್ವೆ ಆಯ್ತು, ಒಂದು ಮಗು ಆಯ್ತು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ.
ನಾವು HD Kote taluk RP circle ಯಣಪುಷ್ಣವರು. ನನ್ನ ಹೆಸರು HM Krishna Shetty ಅಂತ. ನಾನು ಒಂದು ವರ್ಷದಿಂದ ಬರ್ತಾಯಿದ್ದೀನಿ. ನಾನು ಬಂದ ಮೇಲೆ ನನಗೆ ತುಂಬ ಬೇಕಾದಷ್ಟು ಕಷ್ಟ ಇತ್ತು. ಆ ಕಷ್ಟಗಳೆಲ್ಲ ನೆರವೇರಿದೆ. ಆದರೆ ಈ ಅಮ್ಮನವ್ರು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿ ತಡೆ ಹೊಡಿಬೇಕು ಅಂದರೆ ಒಂದು ಪೈಸೆ ತಗೊಳ್ಳೋದಿಲ್ಲ ಯಾರೂ, ಇಲ್ಲಿ ಏನೂ ನಡೆಯೋದಿಲ್ಲ ಇದರಲ್ಲಿ. ಮತ್ತು ಈ ಅಮ್ಮನವ್ರು ನೋಡೋಕ್ಕೆ ಎರಡು ಕಣ್ಣಿಂದ ಸಾಲೋದಿಲ್ಲ. ಈ ಥರ ನಾನು ದೇವರು, ಈ ಥರ ಸಂಭ್ರಮ ನಾನು ಜೀವಮಾನದಲ್ಲೂ ನೋಡಿಲ್ಲ ಈ ರೀತಿ. ಅದಲ್ಲದೆ ನನ್ನ ಮಕ್ಕಳೆಲ್ಲ ಇಬ್ಬರು ದೂರ ಆಗಿದ್ದರು, ಈಗ ತುಂಬ ಹತ್ರ ಆಗ್ತಾಯಿದ್ದಾರೆ ಬರ್ತಾ ಬರ್ತಾ. ಸ್ವಾಮೀಜಿಯವರಂತೂ ಎರಡು ಕಣ್ಣು ಸಾಲದು ಸ್ವಾಮೀಜಿಯವ್ರು ನೋಡೋಕ್ಕೆ. ಅಷ್ಟೇ ಆನಂದವಾಗಿದ್ದಾರೆ, ಅಷ್ಟೇ ಫ್ರೀಯಾಗಿ ಮಾತಾಡ್ತಾರೆ, ಅಷ್ಟೇ ಇದಾಗಿ ಇದು ಮಾಡ್ತಾಯಿದ್ದಾರೆ. ಆ ನಂಬಿದ್ದೀವಿ ಆ ಮಹಾತಾಯಿನ, ಆ ಮಹಾಕಾಳಿನ, ಎಲ್ಲ ಒಳ್ಳೇದಾಗಿದೆ ಸರ್. ನಾನು ಹೋಗೋದು ಬಿಸ್ನೆಸ್ಗೆ ಗುಜರಾತ್ಗೆ. ಗುಜರಾತ್ಗೆ ಹೋಗಬೇಕು ಅಂದರೆ ಅಮ್ಮನವ್ರು ಬೇಡ್ಕೊಂಡೇ ನಾನು ಹೋಗೋದು. ಗುಜರಾತ್ ಸ್ಟೇಟ್ಗೆ ನಾನು ಬಿಸ್ನೆಸ್ಗೆ ಹೋಗೋದು. ಈಗಲೂ ನಾನು ಅಮ್ಮನವ್ರಿಗೆ, ಈಗ ಸ್ವಾಮೀಜಿಯವ್ರಿಗೆ ಹೇಳಿದ್ದೀನಿ, ನಾನು ಶುಕ್ರವಾರ ಗುಜರಾತ್ಗೆ ಹೋಗ್ತಾ ಇದ್ದೀನಿ, ಒಳ್ಳೇದಾಗುತ್ತಪ್ಪ ನಿನಗೆ, ನೀನು ತುಂಬ ನಂಬಿದೀಯ ಅಮ್ಮನವ್ರನ್ನ, ಯಾವ ತೊಂದರೆನೂ ಬರೋಲ್ಲ, ನೀನು ಹೋಗ್ಬಾ, ದೇವ್ರು ಒಳ್ಳೇದು ಮಾಡಲಿ ಅಂತ ಸ್ವಾಮೀಜಿಯವರು ನನಗೆ ತುಂಬ ಆಶೀರ್ವಾದ ಮಾಡಿದ್ರು.
ನಮ್ಮ ಹೆಸರು ಮಯೂರಿ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಇಲ್ಲಿ ಈ ದೇವಸ್ಥಾನದ ಹೆಸರು ಬಂದುಬಿಟ್ಟು ಕಾಳಿಕಾಂಬ ದೇವಸ್ಥಾನ ಅಂತ. ಇಲ್ಲಿಗೆ ಬಂದು ನಮಗೆ ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಇಲ್ಲಿ ತುಂಬ ಜನ ಬಂದಿದ್ದಾರೆ, ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ. ಆದಷ್ಟು ಎಲ್ಲರೂ ಬಂದು ಇಲ್ಲಿಗೆ ಬಂದು ತಡೆ ಓಡಿಸ್ಕೊಂಡು ಹೋಗಿ. ಇಲ್ಲಿ 1 ರೂಪಾಯಿ ಖರ್ಚಿಲ್ಲ ನಿಮಗೆ. ಬಂದರೆ ಬಂದು ಎಲ್ಲ ತಡೆ ಓಡಿಸ್ಕೊಂಡು ನಿಮ್ಗೆ ಒಳ್ಳೇದಾಗೋ ಥರ ನೋಡ್ಕೊಂಡು ಹೋಗಿ, ತುಂಬ ಒಳ್ಳೇದಾಗುತ್ತೆ. ಕಷ್ಟದಲ್ಲಿರೋರ್ಗೆ ಇಲ್ಲಿಗೆ ಬಂದರೆ ತುಂಬ ಒಳ್ಳೇದಾಗುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬಂದರೆ ಏನು ನಡೆಯಲ್ಲ ಅವೆಲ್ಲ ಯಾರಿಗಾದ್ರೂ ದೇವ್ರ ಮೇಲೆ ನಂಬಿಕೆ ಇಲ್ಲ ಅನ್ನೋರಿಗೆ ದಯವಿಟ್ಟು ಬಂದು ಇಲ್ಲೊಂದ್ಸರಿ ನೋಡ್ಕೊಂಡು ಹೋಗಿ. ಎಲ್ಲರಿಗೂ ನಂಬಿಕೆ ಬರುತ್ತೆ ದೇವ್ರಿದ್ದಾರೆ ಅಂತ. ನಮಗಿಲ್ಲಿ ಬಂದು ತುಂಬ ಒಳ್ಳೇದಾಯಿತು. ಅದು ದೇವ್ರು ನಾನು ಫಸ್ಟ್ ಟೈಮ್ ನೋಡಿದಾಗ ನಾನೇನು ಅಂದ್ಕೊಂಡಿದ್ದೆ ಅಂದರೆ ಇವರೇ ನಡೆಸ್ತಾ ಇದ್ದಾರೆ, ಇವರೇ ಓಡಾಡ್ತಾ ಇದ್ದಾರೆ ಅಂದ್ಕೊಂಡೆ. ಬಟ್ ಆಮೇಲೆ ಗೊತ್ತಾಯಿತು ಇಲ್ಲಿ ದೇವರೇ ಎಲ್ಲ ಮಾಡಿಸ್ತಾ ಇರೋದು ಅವ್ರ ಕೈಯಲ್ಲಿ ಅಂತ. ಸೊ ನಂಬಲೇಬೇಕು ನಾವು. ಅದು ಹೆಂಗೆ ತಿರುಗಿಸುತ್ತೆ ಅಂದರೆ ಅದು ಒಬ್ಬರು ಮಾಡಿದ್ರೆ ಪರವಾಗಿಲ್ಲ, ಇದು 4-5 ಜನನ ಒಂದೇ ಡೈರೆಕ್ಷನಲ್ಲಿ ತಿರುಗಿಸ್ತಾ ಇದೆ ಅಂದರೆ ನಂಬಲೇಬೇಕು ನಾವು. ನನಗೆ ಇಲ್ಲಿಗೆ ಬಂದಿದ್ದ ತಕ್ಷಣ ಒಂದು ಗೊತ್ತಾಗಿದ್ದೇನೆಂದರೆ ಇಲ್ಲಿ ತುಂಬ ಪಾಸಿಟಿವ್ ವೈಬ್ ಇದೆ. ಯಾವುದಾದ್ರೂ ಮನಸ್ತಾಪ ಏನೇ ಇರಲಿ ಇಲ್ಲಿಗೆ ಬಂದಮೇಲೆ ಒಂಥರ ಮನಃಶಾಂತಿ ಆಗ್ತಾ ಇದೆ.
ಬರೋಂಥ ಭಕ್ತರಿಗೆ ಈ ತುಂಬ ಒಳ್ಳೇದಾಗತ್ತೆ, ಹೋಗಿ ಬನ್ನಿ, ನಂಬಬೇಕು ಈ ಅಮ್ಮನವ್ರನ್ನ. ನಂಬಿದ್ರೆ ಫಲ ಸಿಗುತ್ತೆ ನಿಮಗೆ. ನಂಬದೇ ಇಲ್ಲದೆ ಯಾವುದೂ ಆಗೋದಿಲ್ಲ. ಈ ಮಹಾತಾಯಿನ ನಂಬಿದವ್ರಿಗೆಲ್ಲ ಒಳ್ಳೇದಾಗಿದೆ. ನಾನು ಫಸ್ಟ್ ಫಸ್ಟ್ ಬಂದಾಗ ಎಲ್ಲ ಹತ್ಕೊಂಡೇ ಕೇಳಿದ್ದು ನಾನು. ನನ್ನ ಅಳ ನೋಡಿ ಅಮ್ಮನವ್ರಿಗೆ ಭಾಳ ನನ್ನ ಕಷ್ಟ ಎಲ್ಲ ಪರಿಹಾರ ಆಗಿದೆ ಅವ್ರಿಗೆ. ಇಬ್ಬರು ಗಂಡು ಮಕ್ಕಳು ತುಂಬ ದೂರ ಇದ್ದರು. ಒಬ್ಬ ಸಾಫ್ಟ್ವೇರು, ಒಬ್ಬನ 5 ಸ್ಟಾರ್ ಹೋಟೆಲ್ ಮ್ಯಾನೇಜರ್ ಆಗಿದ್ದಾನೆ. ಆದರೆ ಈಗ ಇಲ್ಲಿ ಈ ಸನ್ನಿಧಿಗೆ ಬಂದಮೇಲೆ ಹತ್ತತ್ರ ಬರ್ತಾಯಿದ್ದಾರೆ. ಅದಲ್ಲದೆ ನಮ್ಮ ಮನೆಯವ್ರಿಗೆ ತುಂಬ ಹುಷಾರಿರಲಿಲ್ಲ, ಅವ್ರಿಗೆ 18 ಇಂಚು ಆಪ್ರೇಷನ್ ಆಗಿದೆ. ಇಲ್ಲಿಗೆ ಬಂದ ಮೇಲೆ ನಾವು ಬೇಕಾದಷ್ಟು ಆಸ್ಪತ್ರೆಗಳಿಗೆ ಎಲ್ಲೆಲ್ಲ ತೋರಿಸ್ತಾವು. ಇಲ್ಲಿಗೆ ಬಂದ ಮೇಲೆ ಇವ್ರ ಆರೋಗ್ಯ ತುಂಬ ಸುಧಾರಿಸಿದೆ. ಏನೇ ಮೈಕೈ ನೋವು ಬರಲಿ, ಏನೇ ಸುಸ್ತಾಗಿರಲಿ, ಏನೇ ಇದಾಗಿರಲಿ, ಯಾವ ಮಣ್ಣಿನ ನೋವುಗಳು ಬಂದಿರಲಿ, ಯಾವ ಕೈಕಾಲು ನೋವು ಬಂದಿರಲಿ, ಇಲ್ಲಿ ಬಂದು 3 ಸಾರಿ ತಡೆ ಹೊಡೆಸಿದ್ರೆ ಎಲ್ಲ ಒಳ್ಳೆ ವಾಸಿಯಾಗುತ್ತೆ, ನಿವಾರಣೆ ಆಗುತ್ತೆ, ಪರಿಹಾರ ಆಗುತ್ತೆ.
ನನ್ನ ಹೆಸರು ಲಾವಣ್ಯ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ ಇಲ್ಲಿಗೆ. ಬಹಳ ಒಂದು 6-7 ವರ್ಷದಿಂದ ಇದು ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಮತ್ತು ಕೆಲಸ ಸಿಗದೆ ಇರೋ ಸಮಸ್ಯೆಗಳು ಎಲ್ಲ ಇಲ್ಲಿಂದ ಸರಿ ಹೋಗಿದೆ. ನನ್ನ ಮೈದನ್ಗೆ ಮದುವೆ ಆಗಲಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಫಸ್ಟ್ ಬಂದಿದ್ವಿ. ಅವನಿಗೆ ಮದುವೆ ಆಯಿತು, ಒಂದು ಮಗು ಆಯಿತು. ಇಬ್ಬರು ಮೈದರಿದ್ರು. ಕೊನೆ ಮೈದನ್ಗೂ ಅಷ್ಟೇ ಮದುವೆ ವಿಷಯದಲ್ಲಿ ಇಲ್ಲಿಗೆ ಬಂದಿದ್ವಿ. 3 ತಿಂಗಳು ಟೈಮ್ ಕೊಟ್ಟರು ಸ್ವಾಮಿಗಳು. ಆ ಟೈಮ್ ಅಷ್ಟರಲ್ಲೇ ಅವನಿಗೆ ಮದುವೆನೂ ಆಯಿತು, ಮತ್ತು ಒಂದು ಕೆಲಸ ಇನ್ನೂ ಅಪ್ಪರ್ ಪೊಸಿಷನಲ್ಲಿ ಬೇಕು ಅಂತ ಕೇಳಿದ್ದ, ಅದು ಆಯಿತು. ಆಮೇಲೆ ಇಲ್ಲ ಇನ್ನೂ ಒಂದು ಸ್ಪೆಷಾಲಿಟಿ ಏನು ಅಂತಂದರೆ ಇಲ್ಲಿ ತಡೆ ಹೊಡ್ಕೊಡ್ತಾರೆ. ತಡೆ ಸಾಮಾನಷ್ಟೇ ನಾವು ಇಲ್ಲಿರ್ತೀವಿ. ಯಾವುದಕ್ಕೂ 1 ರೂಪಾಯಿ ದುಡ್ಡು ತೊಗೊಳ್ದೆ ಇಲ್ಲಿ ತಡೆ ಹೊಡೆದು ಬಹಳ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ತಾಯಿ ಸಾನ್ನಿಧ್ಯನ ನಾವಿನ್ನೂ ಬಿಟ್ಟಿಲ್ಲ, ಹೀಗೆ ಬರ್ತಾ ಇದ್ದೀವಿ. ಅಮ್ಮ ತುಂಬ ಪವರ್ಫುಲ್ ಇದೆ. ಅಮ್ಮ ಗರಗರ ಅಂತ ತಿರ್ಗೋದು ನೋಡೋಕ್ಕೆ ಒಂದಿದು. ಆ 4 ಜನ ಹೇಗೆ ಕುಣಿತಾರೆ ಅಂತಂದರೆ ಅಮ್ಮ ಮೈ ಮೇಲೆ ನಿಜವಾಗ್ಲೂ ಬಂದಿದೆಯೇನೋ ಅಂತ ಅವ್ರ ಕಾಲ್ಗೆಲ್ಲ ಏಟಾಗ್ತಿದ್ರು ಅಮ್ಮ ಕುಣಿಸ್ತಾಳೆ. ತುಂಬ ಶಕ್ತಿ ಇದೆ ಇಲ್ಲಿ. ಇಲ್ಲಿ ಏನೂ ಯಾವುದೂ ಒಂಥರ ಹಣಕಾಸಿಂದು ವ್ಯವಸ್ಥೆಗಾಗಲಿ ಅಥವಾ ಅದನ್ನೇ ಬೇಕು ದುಡ್ಡಿಗೋಸ್ಕರ ಅಂತ ಇಲ್ಲಿ ಯಾವುದೇ ಒಂದು ಪೂಜೆಗಳಾಗಲಿ ಅದೆಲ್ಲ ಮಾಡಲ್ಲ. ದೇವಿಗೆ ನಮ್ಗೇನಾದ್ರೂ ಒಳ್ಳೇದಾಗಿದ್ರೆ ಅದು ನಮ್ಮ ಪ್ರೀತಿ ಕೇಳ್ತಾರೆ ವಿನಃ ಯಾವುದೇ ಒಂದು ದುಡ್ಡಿಸ್ಕೊಂಡು ಇಲ್ಲಿ ಏನೇ ಥರದ್ದಾದಿ ಪರಿಹಾರಗಳೆಲ್ಲ ಮಾಡ್ಕೊಡಲ್ಲ. ನಾವು ಶ್ರದ್ಧಾಭಕ್ತಿಯಿಂದ ಬಂದು ಇಲ್ಲಿ ಮಾಡಿಸ್ಕೊಂಡ್ರೆ ಎಲ್ಲ ರೀತಿ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ ಸರ್.
ನಮ್ಮದು ಚಿಕ್ಕಬಳ್ಳಾಪುರ. ನನ್ನ ಹೆಸರು ಅನಸೂಯ ಅಂತ. ಸುಮಾರು 5-6 ವರ್ಷದಿಂದ ಬರ್ತೀನಿ ನಾನು ಇಲ್ಲಿಗೆ. ಫಸ್ಟು ನನ್ನ ಒಬ್ಬರು ಕರ್ಕೊಂಬಂದರು, ನಮ್ಮ ಮನೆ ಕೆಲಸ ಮಾಡೋರು. ಅವರಿಂದ ನಿನಗೆ ಎಲ್ಲ ಇಲ್ಲಿ ತಿಳಿದಿದ್ದು. ಸ್ವಾಮಿಗಳು ಅಷ್ಟೇ ತುಂಬ ನಮಗೆ ಒಳ್ಳೇದು ಮಾಡಿದ್ರು, ತುಂಬ ಮರ್ಯಾದೆ ಕೊಡ್ತಾರೆ. ಎಲ್ಲ ಕಡೆಗಿಂತಲೂ ಇವ್ರು ತುಂಬ ನಮಗೆ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ. ನನ್ನ ಮಕ್ಕಳ ವಿಷಯದಲ್ಲಾಗಲಿ, ನಮ್ಮ ವಿಷಯದಲ್ಲಾಗಲಿ. ನಮ್ಮ ಮನೇಲಿ ಇದೇ ಏನೋ ಒಂಥರ ಭೂತ ಪ್ರೇತ ಥರ ಇತ್ತು, ಅದೆಲ್ಲ ಸಮಸ್ಯೆ ಬಗೆಹರಿಸಿದ್ರು. ಇವಾಗ ನಾವು ಸ್ವಲ್ಪ ಆರಾಮಾಗಿದ್ದೀವಿ. ಇನ್ನೂ ಬೇರೆಯವ್ರಿಗೆಲ್ಲ ಹೇಳ್ತೀನಿ ನಾನು, ಹೀಗಿರ್ರಿ, ಈ ಥರಕ್ಕೆ ಈ ಕಡೆ ಹೋಗ್ರಿ ಅಂತ. ಪ್ರತಿ ವರ್ಷವೂ ಬಂದು ಇಲ್ಲಿ ಮಡ್ಲಕ್ಕಿ ಕಟ್ತೀವಿ. ನಮಗೆ ತುಂಬ ಅನುಕೂಲ ಆಗಿದೆ. ಇದರಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ, ಯಾವುದೇ ಒಂದು ಸುಳ್ಳಿಲ್ಲ, ಎಲ್ಲದರಲ್ಲೂ ಚೆನ್ನಾಗಿದೆ. ಬೇರೆ ಕಡೆ ಆದರೂ ಒಂಥರ ಇದಿದೆಯೇನು, ಇಲ್ಲಿ ಮಾತ್ರ ತುಂಬ ನಾವು ಇಲ್ಲಿ ಬರ್ದಿದ್ರು ನಾವು ಪ್ರತಿ ದಿವಸ ಯಮ್ಮನ ಮಹಾಕಾಳಿ ಅಂತ ಬೇಡ್ಕೊಂಬಿಟ್ರೆ ನಮ್ಗೆ ತುಂಬ ಕಷ್ಟಗಳೆಲ್ಲ ಬಗೆಹರಿಸಿದೆ.
ಅರಕೆರೆ ಒಂದೆರಡು ಹಾಸ್ಪಿಟ್ಲಾಗಿದ್ವಿ, ನಮಗೇನು ಮೇಲೆ ಕಾಣಿಸ್ಲಿಲ್ಲ. ಆಮೇಲೆ ಇಲ್ಲಿ ಯಾರೋ ಓಮ್ ಮಾಡ್ತಾಯಿದ್ರು, ಅಲ್ಲಿಗೆ ಹೋಗಪ್ಪ ಮೇಲಾಗ್ಬೋದು ಅಂತಂದರು. ಅಲ್ಲಿಗೆ ಬಂದ್ವಿ. ಇವಾಗ 15 ವರ್ಷದಿಂದನೂ ಬರ್ತಾ ಇದ್ದೀವಿ. ನಮ್ಮಮ್ಮ ಬೆಳೆ ಬೆಟ್ರ ಕೊಟ್ಟಿದ್ದಾಳೆ, ಮನೆಗೆಲ್ಲ ಆರೋಗ್ಯ ಕೊಟ್ಟಿದ್ದಾಳೆ, ನಮ್ಮನ್ನು ಸುಖವಾಗಿ ಮಡಗಿದ್ದಾಳಪ್ಪ. ಹ್ಞೂ, చాలా ಕಷ್ಟಗಳಾಗಿ ನಮ್ಮನ್ನು ಕಡೆಗೆ ತಂದ್ಲು. ಅಲ್ದಿದ್ರೆ ಅನ್ಯಾಯ ಆಗೋಗ್ಬಿಡೇವಿ ನಾವು. ಹ್ಞೂನಪ್ಪ, ನಮ್ಮನ್ನು ಕಾಪಾಡವಳಪ್ಪ ಮಹಾತಾಯಿ. 1 ರೂಪಾಯಿ ತಗೊಳಲ್ಲಪ್ಪ, ತಡೆ ಹೊಡ್ಕೊಡ್ತಾರ. ನಾವು ಅಲ್ಲಿ ಹೋಗಿ ಸ್ವಾಮಿಗೆ ನಮಸ್ಕಾರ ಮಾಡ್ಕೊಂಡು ನಾವು ಬರ್ಬೋದಪ್ಪ. ಯಾರು 1 ರೂಪಾಯಿ ಕೂಡ ಅಲ್ಲಿ ಕೇಳೋರು ಇಲ್ಲ, ನಾವು ಕೊಡೋದು ಇಲ್ಲಪ್ಪ. ಹ್ಞೂ, ಇದು ನಿಜವಾದ ಮಾತಪ್ಪ, ನಿಜವಾದ ಮಾತು. ನಮಗ ಬೆಳೆಗಳಾದವು, ಮನೆಯಾಗ ಎಲ್ರಿಗೂ ಆರೋಗ್ಯ ಬಂತು. ಅದಕ್ಕೆ ಮುಂಚೆ ಎಲ್ಲ ಕಾಯಿಲೆ ಆಗಲಿದ್ವು, ಎಲ್ರಿಗೂ ಆರೋಗ್ಯವಾಗಿದ್ದೀವಿ. ಅದು ತಿಂಗಳು ತಿಂಗಳಿಗೂ ಅಮಾವಾಸ್ಯೆಗೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
1 ರೂಪಾಯಿ ದುಡ್ಡು ಇಲ್ಲ, ಎಂಥದ್ದು ಇಲ್ಲ. ತಡೆ ಹೊಡಿತಾರೆ, ತಡೆಗೇನಾದರೂ ಒಂದಷ್ಟು ಕೊಡ್ತೀವೇನೋ, ಮಿಕ್ಕ ಇಲ್ಲಿ ಏನು ದುಡ್ಡು ಕಾಸು ಎಂಥದ್ದು ಇಲ್ಲ. ತುಂಬ ಚೆನ್ನಾಗಿ ನಮಗೆ ನಮ್ಮ ಮಕ್ಕಳಿಂದ ಯಜಮಾನ್ರಿಂದ ನಮ್ಮ ಫ್ಯಾಮ್ಲಿನೇ ಬರ್ತೀವಿ. ಬಂದು ಎಲ್ಲ ಯಾವಾಗೂ ಇದು ಮಾಡ್ತೀವಿ. ಪ್ರತಿ ವರ್ಷವೂ ಅಮ್ಮನಿಗೆ ಮೊಡ್ಲಕ್ಕಿ ಕೊಟ್ಟು ನಾವು ಇದು ಮಾಡ್ತೀವಿ. ಏನಕ್ಕೂ ಸ್ವಾಮಿಗಳು ಆಸೆ ಪಡಲ್ಲ. ಪ್ರತಿ ದೇವರು ಬಂದು ತಲೆಯಲ್ಲಿ ಇಲ್ಲಿ ಬರೀತಾರಲ್ಲ, ಆ ಥರ ಬರ್ದಿರೋದು ನಾನು ಎಲ್ಲೂ ನೋಡಿಲ್ಲ. ಪ್ರತಿಯೊಂದು ಅಕ್ಷರ ಬರೆದು ಅದರಲ್ಲೇ ಸ್ವಾಮಿ ಗರಗರ ತಿರುಗ್ತೈತೆ. ನಮ್ಮ ಬಗೆ ಸಮಸ್ಯೆ ಏನಿದ್ರು ಅಲ್ಲಿ ಬರೆದು ತೋರಿಸುತ್ತೆ, ಅಮ್ಮ ತಲೆ ಬಗ್ಗಿಸಿ ತೋರಿಸುತ್ತೆ. ಅಂದರೆ ನಾನು ಎಲ್ಲೂ ಯಾವ ಕಡೆನೂ ಯಾವ ದೇಶದಲ್ಲೂ ನೋಡಿಲ್ಲ ನಾನು ಆ ಥರ. ತುಂಬ ಪವರ್, ತುಂಬ ಪವರ್, ತುಂಬ ಪವರ್. ಇಲ್ಲಿಂದ ಇದು ನಾವು ಜಾತ್ರೆ ಅಂತ ಮಾಡ್ತೀವಿ, ಜಾತ್ರೆ ಕರ್ಕೊಂಡ್ಬರ್ತೀವಿ. ಮನೆ ಮನೆಗೂ ತುಂಬ ಒಳ್ಳೆ ಗರಗರ ಅಂತ ತಿರುಗಿ ತುಂಬ ಜಾತ್ರೆಗೆ ಅಂತ ಎತ್ಕೊಂಡು ಹೋಗ್ತೀವಿ ಅಮ್ಮನ್ನ. ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಒಳ್ಳೆ ಪವರ್ ಇದೆ. ಇಲ್ಲಿ ಏನಂತ ಸುಳ್ಳು ಆ ಥರದ್ದು ಏನೂ ಇಲ್ಲ. ಜನ ದುಡ್ಡು ಕಳ್ಕೊಳ್ಳೋ ಅಂಥದ್ದೇನೂ ಇಲ್ಲ. ಬರೋಂಥ ಭಕ್ತರಿಗೆ ತುಂಬ ಒಳ್ಳೇದಾಗ್ತಾ ಇದೆ, ತುಂಬ ಚೆನ್ನಾಗಿ ಇದಾಗ್ತಾ ಇದೆ. ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರಿಗೇ ಆಗಲಿ ಸ್ವಾಮಿಗಳು ಏನೂ ತಗೊಳ್ಳೋದಿಲ್ಲ, ತುಂಬ ಒಳ್ಳೆಯದು.
ಯಪ್ಪ ಇಲ್ಲಿಗೆ ಹೋಗ್ರಿ, ಆ ಮಹಾತಾಯಿ ಒಳ್ಳೇದು ಮಾಡ್ತದೆ, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಇಲ್ಲೇ ಮನ್ಗಿದ್ದು ಹೋದ್ರೆ ಇದ್ದಿದ್ದು ಉತ್ತಮವಾದ ಬದುಕಪ್ಪ, ಅದು ಒಳ್ಳೇದು ಇಲ್ಲಿ. ಯಾರನ ಏನನ ಕೆಡುಕು ಮಾಡಿರಲಿ, ಎಂಥದ್ದು ಏನ ಆಚಾರಗಳಿದ್ರೇನು ಮೇಲಾತಾವಪ್ಪ. ನಾನು 15 ವರ್ಷ ನನಗೆ ಸರ್ವಿಸ್ ಚಾನ ಒಳ್ಳೇದಾಗೈತಪ್ಪ ನನ್ಗೆ. ನಮ್ಗೆ 2 ಹಾಸ್ಪಿಟ್ಲ್ ತಿರ್ಕೊಂಬಂದ್ವಿ, ಅಲ್ಲಿ ಏನು ನನಗೆ ಗುಣ ಕಾಣಿಸ್ಲಿಲ್ಲ. ಇಲ್ಲಿಂದ ಯಾರೋ ಓಮ್ ಸುಟ್ಕೊಂಡು ಒಬ್ಬ ಯಜಮಾನಮ್ಮನ ಬಂದ್ಲು, ಅಪ್ಪ ಇಲ್ಲಿ ಏನು ಹಾಸ್ಪಿಟ್ಲ್ ಒಳಗೆ ಏನು ಆಗಂಗಿಲ್ಲ ನಿನ್ಗೆ, ಅದೇನೋ ಸ್ವಲ್ಪ ಭಂಡಾರ ಎತ್ತಿ ಇಲ್ಲಿ ಮಕ್ಕಕ್ಕೆ ಅಲ್ಲಿ ಓಮ್ ಸುಡ್ತಾ ಇದ್ದಾರೆ, ನೀನು ಅರ್ಜೆಂಟಾಗಿ ಹೋಗಂದ್ರು. ಆವಾಗ ಅಲ್ಲಿ ಆಟ ಮಾಡ್ಕೊಂಡು ಆಟೋದೊಳಗೆ ಎತ್ಕೊಂಬಂದ್ರು ನನ್ನ ಇಲ್ಲಿಗೆ ಎತ್ಕೊಂಬಂದರು. ಆಮ್ಯಾಕ ದೇವ್ರ ಮೆರವಣಿಗೆ ಬಂತು. ಇಲ್ಲಿಗೆ ಬಂದವನು ಏನು ಮಾಡಿಬಿಟ್ಟು ಒಂದು 10 ನಿಮಿಷ ಜ್ಞಾನ ಇರಲಿಲ್ಲ, ಅಲ್ಲಿ ಮುನುಗಿಸ್ಬಿಟ್ರು. ಆಮ್ಯಾಕ 10 ನಿಮಿಷ ಆದಮೇಲೆ ನಾನೇ ಎದ್ದು ದೇವ್ರನ್ನ ಎತ್ಕೊಂಡು ಒಂದು ರೌಂಡ್ ಬಂದೆ. ಆಟೋದೊಳಗೆ ಬಂದವನು ನಾನು ಊರಿಗೆ ನಡ್ಕೊಂಡೇ ಹೋದೆ. ನಮ್ಮಮ್ಮ ಅಷ್ಟು ಶಕ್ತಿ ಕೊಟ್ಲಪ್ಪ ನನಗೆ. ಆ ಶಕ್ತಿ ಕೊಟ್ಟು ನಮ್ಮನ್ನು ಕಾಪಾಡ್ಕೊಂಬತ್ತಾವಳಪ್ಪ.
ವೀಕ್ಷಕರೇ, ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.